Mangaluru ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ವೈ ಭರತ್ ಶೆಟ್ಟಿಯನ್ನ ವಿಧಾನಸಭೆಯ ಸ್ಪೀಕರ್ 6 ತಿಂಗಳ ಕಾಲ ಅಮಾನತು ಮಾಡಿದ ಕ್ರಮ ಸರಿಯಿಲ್ಲ. ಸ್ಪೀಕರ್ ನಿರ್ಧಾರವನ್ನ ಕೂಡಲೇ ಹಿಂದಕ್ಕೆ ಪಡೆಯಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಾಗುವುದೆಂದು ಉತ್ತರ ಮಂಡಲದ ಸದಸ್ಯರಾದ ರಾಜೇಶ್ ಕೊಟ್ಟಾರಿ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ತಿಲಕ್ ರಾಜ್ ಕೃಷ್ಣಾಪುರ, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ಡಾಕ್ಟರ್ ವೈ ಭರತ್ ಶೆಟ್ಟಿಯವರು ಕ್ಷೇತ್ರದಲ್ಲಿ ಪ್ರಥಮ ಅವಧಿಯಲ್ಲಿ 2200 ಕೋಟಿಗೂ ಹೆಚ್ಚಿನ ಅನುದಾನವನ್ನ ಮಂಗಳೂರು ಉತ್ತರ ಕ್ಷೇತ್ರಕ್ಕೆ ತಂದು ಸಮಗ್ರ ಅಭಿವೃದ್ಧಿ ಮಾಡುವಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಸ್ಪೀಕರ್ ಅವರೇ ವಿಧಾನಸಭೆಯಲ್ಲಿ ಬಾವಿಯಲ್ಲಿ ಪ್ರತಿಭಟಿಸುವ ಹಕ್ಕು ಎಲ್ಲರಿಗೂ ಇದೆ, ಅದನ್ನ ಸ್ವೀಕರಿಸುವ ಮನಸ್ಥಿತಿ ಸ್ಪೀಕರ್ಗೆ ಇರಬೇಕು. ನೀವು ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವುದು ಸರಿಯಲ್ಲ. ಶಾಸಕರನ್ನ 6 ತಿಂಗಳ ಕಾಲ ಅಮಾನತು ಮಾಡುವುದರಿಂದ ಬಿಜೆಪಿ ಶಾಸಕರ ಸಂಖ್ಯೆಯನ್ನು ಸದನದಲ್ಲಿ ಕಡಿಮೆ ಮಾಡಿ ಸುಲಭವಾಗಿ ಬಿಲ್ ಪಾಸಾಗಲು ಕಾಂಗ್ರೆಸ್ ನಡೆಸುವ ಪೂರ್ವ ಉದ್ದೇಶದ ಹುನ್ನಾರವೇ ಆಗಿದೆ ಎಂದು ವಾಗ್ದಾಳಿಯನ್ನು ನಡೆಸಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಭರತ್ ರಾಜ್ ಕೃಷ್ಣಾಪುರ, ಪೂಜಾ ಪೈ, ಹರ್ಷಿತ್ ನೋಂಡಾ, ಸಂದೀಪ್ ಪಚನಾಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಂಗಳೂರು ಉತ್ತರದ ಜನಪ್ರಿಯ ಶಾಸಕರು ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರ ಸಸ್ಪೆಂಡ್, ಅವರನ್ನು 6 ತಿಂಗಳಿಗೆ ಸದನದಿಂದ ಹೊರಗೆ ಹಾಕಿದ್ದಾರೆ. ಸುಮಾರು 2018ರಿಂದ ಈ ತನಕ ಅವರ ಕ್ಷೇತ್ರದಲ್ಲಿ ಅವರು ಜನರೊಟ್ಟಿಗೆ ಬೆರೆತು, ಜನರ ಕಷ್ಟ ಸುಖದಲ್ಲಿ ಬೆರೆತು ಸುಮಾರು 2000ಕ್ಕಿಂತ ಹೆಚ್ಚು, 2200 ಕೋಟಿಗಿಂತ ಹೆಚ್ಚು ಅನುದಾನ ತಂದು ಕ್ಷೇತ್ರದ ಜನಪ್ರಿಯ ಪ್ರೀತಿಯನ್ನು ಕರೆದಂಥ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರ ಡಾಕ್ಟರ್ ಶೆಟ್ಟರು ಮಾಡಿದಂಥ ಕೆಲಸ ಮೊನ್ನೆ ಹನಿ ಟ್ರ್ಯಾಪ್ ಮತ್ತು ಅಲ್ಪಸಂಖ್ಯಾತರ 4% ಮೀಸಲಾತಿಯ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಸದನದಲ್ಲಿ ಅವರು ಬಾವಿಗೆ ಇಳಿದು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯವರಾದಂಥ ಸಂವಿಧಾನದ ಹುದ್ದೆಯಲ್ಲಿದ್ದು ಒಬ್ಬರು ಸ್ಪೀಕರ್ ಖಾದರ್ ಅವರು ಮಾಡಿದಂಥ ಅವರ ಸಸ್ಪೆಂಡನ್ನು ಸ್ವಲ್ಪ ಯೋಚನೆ ಮಾಡಿದರೆ, ಹಿಂದಿನ ಅವಧಿಯಲ್ಲಿ ಅವರು ಮಾಡಿದಂಥ ಸಂದರ್ಭದಲ್ಲಿರ್ಬೋದು ಅಥವಾ ಅವರು ಹಿಂದೆ 2 ಬಾರಿ ಸಸ್ಪೆಂಡ್ ಆಗಿದ್ರು, ಅವರು ಕೂಡ ಸ್ವಲ್ಪ ಅವರು ಯೋಚನೆ ಮಾಡಬೇಕಿತ್ತು. ನಾನು ಕೂಡ ಈ ಸದನದಲ್ಲಿ ನಡೆದಂಥ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು, ನಾವು ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಉತ್ತರದ ಕಾರ್ಯಕರ್ತರು, ಪಕ್ಷದ ಪ್ರಮುಖರು ಡಾಕ್ಟರ್ ಭರತ್ ಶೆಟ್ಟಿ ಹಿಂದೆ ಸದಾ ಇರ್ತೇವೆ. ನೀವು ಕೂಡಲೇ ಹಿಂದೆ.